ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ಹಾಗೆ ಕಾಣುವಂಥ ಬೆಳ್ಳಿಯ ಒಡವೆಗಳನ್ನು ನೋಡೋಣ ರೀ. ಇವಾಗ ಚಿನ್ನದ ರೇಟು ಜಾಸ್ತಿ ಕೂಡ ಆಗಿದೆ. ಹಾಗಾಗಿ ನಾವು ಈ ಥರ ಬೆಳ್ಳಿ ಒಡವೆಗಳನ್ನು ತೊಗೊಂಡು ಗೋಲ್ಡ್ ಪಾಲಿಷ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿದ್ದಾವೆ. ನೋಡ್ಬೋದು, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣ್ತಾ ಇದ್ದಾವೆ. ಇದನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮ್ಯಾಂಗೋ ಲೀಫ್ ಶಾರ್ಟ್ ನೆಕ್ಲೆಸ್ಸು ತುಂಬ ಬ್ಯೂಟಿಫುಲ್ಲಾಗಿ ಕೂಡ ಕಾಣಿಸ್ತಾ ಇದೆ. ಈ ಡಿಸೈನ್ಸ್ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ಹಾಗೆ ಕೆಳಗಡೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಇದರ ಪ್ರೈಸ್ ಎಷ್ಟಂತ ಹೇಳ್ತಾರೆ. ನೆಕ್ಸ್ಟ್ ಒನ್ ನೋಡೋದು ನೋಡಿ, ಇದು ಕಾಸಿನ ಪಿಕಾಕ್ ಶಾರ್ಟ್ ನೆಕ್ಲೆಸ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸ್ತಾ ಇದೆ. ಕೆಳಗಡೆ ಇಲ್ಲಿ ಗೋಲ್ಡ್ ಮಣಿಗಳನ್ನು ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಕೂಡ ಇಷ್ಟ ಆದಲ್ಲಿ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕೆಳಗಡೆ ಇರುವಂಥ ನಂಬರ್ಗೆ ಕರೆ ಮಾಡಿ. ನೆಕ್ಸ್ಟ್ ಒನ್ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಸಿಂಪಲ್ ಆಗಿದ್ದರೂ ಕೂಡ ತುಂಬ ಚೆನ್ನಾಗಿದೆ. ಯಾಕಂದರೆ ಇಲ್ಲಿ ಮಣಿಗಳನ್ನು ಕೊಟ್ಟಿದ್ದಾರೆ ನೋಡಿ. ಇದನ್ನು ಕೂಡ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕೆಳಗಡೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಇದು ಮ್ಯಾಂಗೋ ಲೀಪು ಶಾರ್ಟ್ ನೆಕ್ಲೆಸ್ ನೋಡಿ, ಇದು ಕೂಡ ಚೆನ್ನಾಗಿದೆ. ಇದು ಬಂದುಬಿಟ್ಟು ಪ್ಯೂವರ್ ಬೆಳ್ಳಿ ನೋಡಿ, ನೈಂಟಿ ಟು ಪಾಯಿಂಟ್ ಫೈವು. ಅದು ಅಲ್ಲದೆ ಇದಕ್ಕೆ ಟ್ವೆಂಟಿ ಫೋರ್ ಕ್ಯಾರೆಟು ಚಿನ್ನದ ಪಾಲಿಷ್ ಕೂಡ ಕೊಟ್ಟಿರ್ತಾರೆ ನೋಡಿ, ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಇದು ನೋಡ್ಬೋದು, ಮ್ಯಾಂಗೋ ಲೀಪಿಂದ ಮಾಡಿದ್ದಾರೆ. ಹಾಗೆ ಕೆಳಗಡೆ ಇಲ್ಲಿ ಗುಂಡುಗಳನ್ನು ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಇಷ್ಟ ಆದಲ್ಲಿ ನೀವು ಕೆಳಗಡೆ ಇರುವಂಥ ನಂಬರ್ಗೆ ಕರೆ ಮಾಡಿ ಇದರ ಪ್ರೈಸ್ ಮತ್ತು ಏನಾದ್ರು ಡೀಟೇಲ್ಸ್ ಕೇಳಿ. ಈ ಶಾಪ್ ಬಂದುಬಿಟ್ಟು ಬೆಂಗಳೂರಲ್ಲಿರೋದು. ಈ ಶಾಪ್ ಹೆಸರು ಸಿಲ್ವರ್ ಫ್ಯಾಷನ್ ಅಂತ ಹೇಳ್ಬಿಟ್ಟು. ಅಲ್ಲೇ ಹತ್ತಿರ ಎಲ್ಲಾದರೂ ಇದ್ದರೆ ಒಮ್ಮೆ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಕಲೆಕ್ಷನ್ ಇದ್ದಾವೆ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹತ್ತಿರ ಇರಲಿಲ್ಲ ಅಂದರೆ ನೀವು ವಾಟ್ಸಪ್ ಕೂಡ ಮಾಡಿಬಿಟ್ಟು ಡೀಟೇಲ್ಸ್ನ ತಿಳ್ಕೊಬೋದು ನೋಡಿ. ಡಿಸೈನ್ಸ್ ಮಾತ್ರ ಇನ್ನೂ ಸೂಪರ್ ಆಗಿದ್ದಾವೆ. ಇನ್ನು ಅಂಗಡಿಗಳಲ್ಲಿ ಹೋಗ್ಬಿಟ್ರೆ ಇನ್ನೂ ಚೆನ್ನಾಗಿರೋ ಡಿಸೈನ್ಸು ಸಿಗ್ತಾವೆ ನಮಗೆ. ಇದು ನೋಡಿ, ಲೀಫ್ ಡಿಸೈನ್ಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಒಂದು ಸ್ಟೋನನ್ನು ಕೊಟ್ಟಿದ್ದಾರೆ. ಅದು ಕೆಳಗಡೆ ಒಂದು ಚಿಕ್ಕದಾಗಿ ಫ್ಲವರ್ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಒನ್ ನೋಡೋಣ ನೋಡಿ, ಇದು peacock mango leaf short necklace. ಮಧ್ಯದಲ್ಲಿ ಪಿಕಾಕ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಡಾಲರು. ಹಾಗೆ ಈ ಕಡೆಯಲ್ಲಿ ಸ್ಟೋನು ಕೊಟ್ಟಿದ್ದಾರೆ, ಹಾಗೆ ಮುತ್ತುಗಳನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಕೂಡ ಶಾರ್ಟ್ ನೆಕ್ಲೆಸ್ಸೇ ನೋಡಿ. ಕೆಳಗಡೆ ಇಲ್ಲಿ ಗೋಲ್ಡ್ ಮುತ್ತುಗಳನ್ನು ಕೊಟ್ಟಿದ್ದಾರೆ, ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಕೂಡ ಇಷ್ಟ ಆದಲ್ಲಿ ಕೆಳಗಡೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಇದು ಶಾರ್ಟ್ ಮ್ಯಾಂಗೋ ನೆಕ್ಲೆಸ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಸ್ಟೋನನ್ನು ಕೊಟ್ಟಿದ್ದಾರೆ ಗ್ರೀನ್ ಕಲರು. ನೋಡೋಕ್ಕೆ ತುಂಬ ಸಿಂಪಲ್ಲಾಗಿ ಕಾಣಿಸ್ತಾ ಇದೆ. ಹಾಗೆ ಇದನ್ನು ಸ್ಯಾರೀಲಿ ಹಾಕಿಬಿಟ್ರೆ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ, ಅಷ್ಟೊಂದು ಚೆನ್ನಾಗಿದೆ ನೋಡ್ಬೋದು ಡಿಸೈನ್ಸು. ಇದು ಕೂಡ ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟನ್ನು ಹೊಡೆದ್ಬಿಟ್ಟು ಕೆಳಗಡೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಇದ್ರ ಪ್ರೈಸ್ ಎಷ್ಟಂತ ಹೇಳ್ತಾರೆ ನೋಡಿ. ಇದು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಗ್ರ್ಯಾಂಡ್ ಆಗಿದೆ ಡಾಲರು. ಇದು ಮಧ್ಯದಲ್ಲಿ ಲಕ್ಷ್ಮಿ ಡಾಲರ್ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಒಂದು ಫ್ಲವರ್ ಆಗಿರುವಂಥ ಡಿಸೈನ್ ಕೂಡ ಮಾಡಿದ್ದಾರೆ. ಈ ಎಲ್ಲ ನಿಮಗೆ ನೆಕ್ಲೆಸ್ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you for watching.